ಓಂ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ ನಮಸ್ತುತಂ. ಶಕ್ತಿ ರೂಪಿಣ ಆದಿಶಕ್ತಿ ರೂಪಿಣಿ ಜಗನ್ಮ ಚೌಡೇಶ್ವರಿ. ಈ ತಾಯಿ ಬಂದು ಮೂಲ ಉದ್ಭವ ಆಗಿರೋದು. ಈ ತಾಯಿ ಮೂಲ ಉದ್ಭವ ಆಗ್ಬೇಕಾದ್ರೆ ಒಬ್ರು ಕನ್ಸಿಗೆ ಬಂದು, ನಮ್ಮ ತಂದೆಯವರ ತಾಯಿ ಕನ್ಸಿಗೆ ಬಂದು ನನಗೆ ಅರಿಶಿನ ಕುಂಕುಮ ಬೇಕು ಅಂತ ಕಾಣಿಸ್ಕೊಂಡಿರೋದು ಈ ತಾಯಿ. ಈ ಕಾಣಿಸ್ಕೊಂಡ್ಮೇಲೆ ಈ ತಾಯಿ ಈಗ ಬಂದು 100 ವರ್ಷದ ಮೇಲಾಗಿದೆ ಉದ್ಭವವಾಗಿ. ಅಂದರೆ ದೇವಸ್ಥಾನ ಕಟ್ಟಿದ್ದು ಈಗ ಒಂದು 10 ವರ್ಷದಿಂದ ಈಚೆ ಜನಕ್ಕೆ ಪ್ರಚಾರ ಆಗಿರೋದು. ಅದಕ್ಕೆ ಮುಂಚೆ ಇಲ್ಲ ಅಕ್ಕಪಕ್ಕ ಬೈಲವರೆಲ್ಲ ಇದು ಮಾಡಿ ಪೂಜೆ ಮಾಡ್ಕೊಂಡು ಅವ್ರವ್ರಂತೆ ಹೋಗ್ತಾ ಇದ್ರು. ಈಗ ಪೂಜೆ ಮಾಡಿ ಹೋಮ ಗೀಮ ಎಲ್ಲ ಪ್ರತಿಷ್ಠಾಪನೆ ಆದಮೇಲೆ ಈ ಜಾಗದಲ್ಲಿ ಪೂಜೆ ಮಾಡಬೇಕು ಅಂತ ನಮ್ಮ ಮನೆತನದಿಂದ ಮಾಡಬೇಕು ಅಂತ ಬಂದಿರೋದ್ರಿಂದ ಇದು ಮೂಲ ಈಗ ಪೂಜೆ ವಂಶ ಪರ್ಯಂತ ಮಾಡ್ಕೊ ಬರ್ತಾ ಇದ್ದೀವಿ. ಈ ತಾಯಿ ಸ್ಥಳದಲ್ಲಿ ಏನೇ ಒಂದು ಕೋರಿಕೆ ಮಕ್ಕಳಿಲ್ದೋದವ್ರಿಗೆ, ಮತ್ತೆ ಏನಾರ ಆರೋಗ್ಯ ಸ್ಥಿತಿ ಇರೋದವ್ರಿಗೆ, ಮತ್ತೆ ಆಕ್ಸಿಡೆಂಟು ಏನೋ ಒಂದು ಅವ್ರ ಸಮಸ್ಯೆಗಳು ಏನು ಬಂದು ಕೇಳ್ಕೊಂಡ್ರು ತಾಯಿ ಹತ್ರ ಬಗೆಹರಿಸ್ತದೆ. ಹರಕೆ ಮಾಡ್ಕೋಬೇಕು, ಇಲ್ದಾರ ತಾಯಿ ಹತ್ರ ಪ್ರಸಾದ ಕೇಳ್ಬೋದು, ಹೂ ಕೇಳ್ಬೋದು. ಮತ್ತೆ ಏನೋ ಒಂದು ಇದಾದ್ರೂ ಕಾರ್ಯ ಕಟ್ಕೊಳ್ಳೋ ಕಾಣಿಕೆಗೆ ಇಲ್ಲಿ ಕಟ್ಟಿ 3 ಪ್ರದಕ್ಷಿಣೆ ಹಾಕ್ಬೇಕು. ಮರಕ್ಕೆ ಕಟ್ಟಿ 3 ಪ್ರದಕ್ಷಿಣೆ ಹಾಕ್ಬೇಕು.
ಅರಳಿ ಮರದ ಹತ್ರನಾ?
ಹೌದು, ಆಲದ ಮರ ಅದು.
ಹ್ಞೂ ಹ್ಞೂ ಹ್ಞೂ.
ಆ ಬೇರು ಕಟ್ಬಿಟ್ಟು ಪ್ರದಕ್ಷಿಣೆ ಹಾಕ್ಬೇಕು. ಅವ್ರ ಮನ್ಸಲ್ಲಿ ಏನಿದೆ ಅದು ಈಡೇರುತ್ತೆ. ಈಡೇರಿದ್ಮೇಲೆ ಅವ್ರ ಮನ್ಸಲ್ಲಿ ಏನು ಅನ್ಕೊಂಡಿರ್ತಾರೆ ಅದನ್ನ ತಂದು ತಾಯಿಗೆ ಒಪ್ಪಿಸ್ಬೋದು. ಹರಕೆ ಕಾಣಿಕೆನೋ, ಇಲ್ದಾರ ಮಳ್ಳಕ್ಕಿನೋ, ಇಲ್ದಾರ ಮರಿನೋ, ಖಾರ ಊಟ ಹಾಕ್ಸೋದು ನಾಲ್ಕು ಜನಕ್ಕೆ ಯಾವ್ದಾರ ಒಂದು ರೀತಿಲಿ ಮಾಡ್ಬೋದು. ಹರಕೆ ಹೊತ್ಕೊಂಡು ಆ ರೀತಿ ಮಾಡ್ಬೋದು. ಇಲ್ಲಿ ಕೋಳಿ ಮತ್ತೆ ಆಡು ಕುರಿ ಎಲ್ಲ ಕೊಡ್ಬೋದು ಈ ಸ್ಥಳದಲ್ಲಿ. ಮತ್ತೆ ಇಲ್ಲಿ ತಡೆ ಒಡಿಸ್ಬೋದು. ಅವ್ರ ಮನ್ಸಲ್ಲಿ ಏನಾರ ಒಂದು ಅನ್ಕೊಂಡು ತಡೆ ಒಡ್ಸ್ಕೊಂಡು ಏನಾರ ಯಾವ ಮಾಟ ಮಂತ್ರಗಳು ದಾಟಿದ್ದು ದೂಷಣೆಗಳು, ಜನಗಳ ದೂಷಣೆಗಳು ಏನೇ ಇದ್ರೂ ಇಲ್ಲಿ ಪರಿಹಾರ ಆಗುತ್ತೆ. ಈ ಸ್ಥಳದಲ್ಲಿ ಬಂದು ತಡೆ ಒಡ್ಸ್ಕೊಂಡು ಹೋದ್ರೆ ಕೋಳಿ ತಡೆ ಇದೆ, ಮತ್ತೆ ಮಾಮೂಲಿ ತಡೆ ಇದೆ. ಒಂದು ಮೂರು ವಿಧಾನ ನಾಲ್ಕು ವಿಧಾನ ಇದೆ ತಡೆಗಳಲ್ಲಿ. ಅವರು ಇಂಥದ್ದು ಪರಿಹಾರ ನಮ್ಗೆ ಈ ಥರ ಕಷ್ಟ ಇದೆ ಅಂತ ಹೇಳಿದ್ರೆ ಆ ರೀತಿ ಅವ್ರಿಗೆ ತಡೆ ಹೊಡ್ಕೊಡ್ತೀವಿ. ಅವ್ರ ಕಷ್ಟಗಳು ಪರಿಹಾರ ಆಗೋ ರೀತಿಲಿ ನಾವು ಹೊಡ್ಕೊಡ್ತೀವಿ. ಅವ್ರಿಗೆ ಒಳ್ಳೇದಾಗಬೇಕು. ಅವ್ರಿಗೆ ಏನು ಸಮಸ್ಯೆಗಳಿದ್ರು ಕಳೆದೋಗೋ ಆಮೇಲೆ ಕೆಲಸಗಳಿಲ್ಲ ಅಂದರೆ, ಮದುವೆ ಆಗಿಲ್ಲ ಅಂದರೆ ಅವ್ರಿಗೆ ತಾಯಿ ಹತ್ರ ಬಂದು ಪ್ರಸಾದ ಕೇಳಿದ್ರೆ ಪ್ರತಿಯೊಂದು ಕೆಲಸ ಆಗುತ್ತೆ. ಆ ತಾಯಿ ಪ್ರಸಾದ ಕೊಡುತ್ತೆ. ಇಂಥ ಕೆಲಸ ಆಗಬೇಕು ಅಂತ ಕೇಳ್ಕೊಂಡಾಗ ಆ ತಾಯಿ ಮೂಲಕ ನಮಗೆ ಆ ಸೂಕ್ಷ್ಮ ನಮ್ಗೆ ತೋರಿಸಿ ನಾವು ಗುಡ್ಸಿ ಹೇಳ್ತೀವಿ, ನಿಮ್ಮ ಕೆಲಸ ಆಗುತ್ತೆ ಇಲ್ಲ. ಆ ತಾಯಿ ಪ್ರಸಾದ ಈ ಜಾಗದಲ್ಲಿ ಯಾವ ಕಡೆ ಕೊಡುತ್ತೋ ಅವ್ರ ಮನ್ಸಲ್ಲಿ ಕೂತ್ಕೊಂಡು ಕೇಳಬೇಕಾದ್ರೆ ಯಾವ ಕಡೆ ಕೊಡುತ್ತೋ ಅದ್ರ ಮೂಲಕ ಉತ್ತರ ನಮ್ಮ ಬಾಯಲ್ಲಿ ಬರುತ್ತೆ. ಅದನ್ನ ಬಿಡಿಸಿ ನಾವು ಹೇಳ್ತೀವಿ.
ಹಬ್ಬದ
ಜಾತ್ರೆ ವಿಶೇಷ ಇದೆ ಅಂದ್ರೆ ಈ ತಾಯಿಗೆ ಮಾರ್ಚ್ ತಪ್ಪರೆ ಏಪ್ರಿಲ್ ಬೀಳುತ್ತೆ. ನಾನ್ ವೆಜ್ ಊಟನೇ ಎಲ್ಲ ಸಾವಿರಾರು ಒಂದು 12-13 ಸಾವಿರ ಜನಕ್ಕೆ ಅಡುಗೆ ಮಾಡಿಸ್ತೀವಿ ಈ ಸ್ಥಳದಲ್ಲಿ. ಅವ್ರು ಬಂದು ಬೇಕಾದ್ರೆ ಯಾರ ಹರಕೆ ತೀರ್ಸೋರು ಬೇಕಾದ್ರೆ ಹರಕೆ ವರ್ಷಕ್ಕೆ ಮರಿ ಕೊಡ್ತೀನಿ ಅಂತ ಒಪ್ಪಿರ್ತಾರೆ, ಅವರೆಲ್ಲ ಬಂದು ಆ ಟೈಮಲ್ಲಿ ಕೊಡ್ಬೋದು. ವಿಶೇಷವಾಗಿ ಒಂದು 12-13 ಸಾವಿರ ಜನಕ್ಕೆ ಅಡುಗೆ ಮಾಡಿಸ್ತೀವಿ ಈ ಸ್ಥಳದಲ್ಲೇ. ಎಲ್ಲ ಸ್ಥಳ ಕೊಟ್ಟಿದ್ದಾರೆ, ಒಬ್ರು ಅರ್ಧ ಎಕರೆ, ಒಬ್ರು ಕಾಲು ಎಕರೆ ಕೊಟ್ಟಿದ್ದಾರೆ. ಅದನ್ನೆಲ್ಲ ವಿಶೇಷವಾಗಿ ಈ ಜಾಗ ಎಲ್ಲ ಈಗ ಚೌಟ್ರಿ ಕಟ್ತಾ ಇದ್ದಾರೆ, ಊಟದ ಹಾಲು, ಇದೆಲ್ಲ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದೆ.
ಈ ತಾಯಿ ಬಂದು ಬಿಸಿಲು, ಇದು ಓಣಿ ಮಾರಮ್ಮ ಉದ್ಭವ ಆಗಿರೋದು. ಪಕ್ಕದ ಇವ್ರ ತಂಗಿ ಬಿಸಿಲು ಮಾರಮ್ಮ ಅವರು, ಅಕ್ಕ ತಂಗಿಯರು ಇರೋದು ಈ ಸ್ಥಳದಲ್ಲಿ. ಇದೊಂದು ಪುಣ್ಯಕ್ಷೇತ್ರ. ಏನೇ ಕಷ್ಟಗಳು ಅವ್ರ ಮನಸ್ಸಲ್ಲ ಏನೇ ನೋವುಗಳು ಇದ್ರೂ ಈ ಸ್ಥಳಕ್ಕೆ ಬಂದು ಅವ್ರ ಮನಸ್ಸಲ್ಲಿ ಮನ್ಸು ಪೂರ ಕೇಳ್ಕೊಂಡ್ರೆ ಇಲ್ಲೇ ಹೋಗ್ತಾ ಹೋಗ್ತಾನೆ ನಿರಾಳ ಆಗ್ಬಿಡುತ್ತೆ ಕೆಲಸಗಳಲ್ಲಿ. ಅವ್ರ ಮನಸ್ಸು ಸಮಾಧಾನ ಆಗುತ್ತೆ. ಈ ಜಾಗಕ್ಕೆ ಬಂದು ಹೋದ್ರೆ ಎಲ್ಲ ಒಳ್ಳೆ ಕಾರ್ಯಗಳೇ ಆಗುತ್ತೆ ಅವ್ರ ಮನಸ್ಸಲ್ಲಿ. ಅವರು ತಾಯಿನ ಏನು ನಂಬಿರ್ತಾರೆ ಅದು ಎರಡರಷ್ಟು ಪ್ರತಿಫಲ ಸಿಗುತ್ತೆ.
ಶುಕ್ರವಾರ ಮಂಗಳವಾರನ ಇಲ್ಲಿ?
ಶುಕ್ರವಾರ, ಮಂಗಳವಾರ, ಭಾನುವಾರ. ಅಮಾವಾಸ್ಯೆ ಹುಣ್ಣಿಮೆಗೆ ವಿಶೇಷ ಪೂಜೆಗಳು ಇರುತ್ತೆ. ಬೆಣ್ಣೆ ಅಲಂಕಾರ ಇರುತ್ತೆ ಅಮಾವಾಸ್ಯೆಗಳಲ್ಲಿ. ವಿಶೇಷ ಯಾವ ಮಧ್ಯದಲ್ಲಿ ಯಾವ ಬಿದ್ದರೂ ಅಮಾವಾಸ್ಯೆಗಳಲ್ಲಿ ಪೂಜೆ ಇದುವರೆಗಿರುತ್ತೆ.
ಓಕೆ.